ಆ, ಇದು ನನ್ನ ಎರಡನೇ ಚಿತ್ರ ಉಡಾಳ ಅಂತ. ಆ, ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ. ಮೊದಲನೇದಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೆ ಆ, ಇಲ್ಲಿ ಬಂದಿರೋದಕ್ಕೆ ನಿಜವಾಗ್ಲೂ thank you, thank you so much. ನಮ್ಮ ಯೋಗರಾಜ್ ಸರ್ ನಮ್ಮ ಗುರುಗಳು, ಆ, ಅವ್ರಿಗಿಂತ ದೊಡ್ಡ ಉಡಾಳ ಯಾರು ಇಲ್ಲ ಅಂತ ಎಲ್ರಿಗೂ ಗೊತ್ತು. ನಿಜವಾಗ್ಲೂ ನನಗೆ ಸರ್ ಗುರುಗಳಾಗಿ ಸಿಕ್ಕಿರೋ ಗುರುಗಳಾಗಿ ಸಿಕ್ಕಿರೋದು ನನ್ಗೆ ನಿಜವಾಗ್ಲೂ ಪುಣ್ಯ ಅಂತ ಹೇಳ್ಬೋದು. ನನಗೆ ಧನಂಜಯ ಅಣ್ಣ ಏನಿಲ್ಲ ಅಂದ್ರೆ ಒಂದು ಹತ್ತಲ್ಲ ಒಂದು ಇಪ್ಪತ್ತು ಸತಿ ಹೇಳಿದ್ದಾರೆ, ಆ, ಒಳ್ಳೆ ಹ್ಯಾಂಡಲ್ ಸಿಕ್ಕಿದೆ ಕಣೋ, ಒಳ್ಳೆ ಹ್ಯಾಂಡಲ್ ಸಿಕ್ಕಿದೆ ಅಂತ. ನಿಜವಾಗ್ಲೂ ನಾನು ತುಂಬಾ ಒಳ್ಳೆ ಹ್ಯಾಂಡಲ್ ಸಿಕ್ಕಲ್ಲಿ ಯೋಗರಾಜ್ ಸರ್ ಮತ್ತು ಯೋಗರಾಜ್ ಸಿನಿಮಾಸ್ ಅಂತ ಒಂದು ಒಂದು ಒಳ್ಳೆ ಟೀಮ್ ಸಿಗೋದಕ್ಕೆ ನಿಜವಾಗ್ಲೂ ಪುಣ್ಯ ಮಾಡಿದ್ದೀನಿ. ಆ, ಈಗಾಗಲೇ ಪದವಿ ಪೂರ್ವ ಬಂದಾಗ ತುಂಬಾ ಸಪೋರ್ಟ್ ಮಾಡಿದ್ರಿ. ಆ, ಈಗ ನನ್ನ ಉಡಾಳ ಕೂಡ ಬರ್ತಾ ಇದೆ. ಈಗ ನನ್ನ ಪ- ಉಡ ಪದವಿ ಪೂರ್ವ ಏನ್ ನೋಡಿದ್ರು ಅದಕ್ಕಿಂತ ಡೆಡ್ ಆಪೋಸಿಟ್ ಆಗಿರುತ್ತೆ ಈ ಕ್ಯಾರೆಕ್ಟರ್. ಈಗಾಗಲೇ ನೋಡಿದ್ರೆ ಅದ್ರಲ್ಲಿ ಗೊತ್ತಾಗುತ್ತೆ ಅನ್ಸುತ್ತೆ ಯಾವ ತರ ಇದೆ ಕ್ಯಾರೆಕ್ಟರ್ ಅಂತ. ಆಮೇಲೆ ಆ, ಇನ್ನೊಂದು ಆ, ನಮ್ಮ ಮೋಸ್ಟ್ ಫೇವ್ರೇಟ್ ನಮ್ಮ ನಮ್ಮ ಅಣ್ಣ, ನನ್ನ ಸ್ವಂತ ಅಣ್ಣ <laughs> ಡಾಲಿ ಧನಂಜಯ ಅಣ್ಣ. ಆ, ಅಂದ್ರೆ ಆ, ನಾನು ಮೊದಲನೇ ಬಾರಿ ಅಣ್ಣನ ಬೀಟ ಮೀಟ್ ಆಗಿದ್ದು ಅದೇ ಆ, ಕೋಟಿ ಸಿನಿಮಾ ವರ್ಕ್ಶಾಪ್ ಅಲ್ಲೇ. ಅದಂದ್ರೆ ಒಂದ್ ದಿವಸ ಮೀಟ್ ಆಗಿದ್ದು ಫಸ್ಟ್ ಡೇ. ಅವತ್ತಿಂದ ಇವತ್ತಿನವರೆಗೂ ನನ್ನ ಸ್ವಂತ ತಮ್ಮನ್ ತರನೇ ನೋಡ್ಕೊಂಡಿದ್ದಾರೆ, ಅಷ್ಟೇ ಪ್ರೀತಿ ನೀಡಿದ್ದಾರೆ. Thank you ಅಣ್ಣ. ಇದು ಕರೆದಾಗ ಪ್ರೀತಿ ನಾನು ಹಿಂಗೆ ಹೇಳಿದೆ, ಅಣ್ಣ ಈ ತರ ಹಿಂಗೆ ಕರಿಯಾಕ್ ಬರ್ತೀವಿ, ಹಾ ಆಯ್ತು ತಗೊಳ ಬರ್ತೀನಿ ತಗೊಳ ಅಂತ. ಯಾವಾಗ ಯಾವತ್ತಂತೂ ಕೇಳಿಲ್ಲ, ಆ, ಅಷ್ಟು ಸಪೋರ್ಟಿವ್ ಆಗಿದ್ದಾರೆ. Thank you ಅಣ್ಣ, thank you so much. ನಿಮ್ ಬ್ಲೆಸ್ಸಿಂಗ್ಸ್ ಯಾವಾಗ್ಲೂ ಬೇಕು ನನಗೆ ಕೊನೆ ಮಟನು. ಹಾಗೂ ನಮ್ಮ ಡೈರೆಕ್ಟರ್ AmolPatil ಅಣ್ಣ. ಆ, ನಾನು ಅಣ್ಣ ಆ, ಮಾತಾಡ್ಬೇಕಾದ್ರೆ ಅಣ್ಣ ಒಂದು ಏನಂದ್ರೆ, ಆ, ಅಣ್ಣ ಕೂತ್ಕೊಂಡು ಮಾತಾಡ್ಬೇಕಾದ್ರೆ ಈಗ ಏನೋ ಸ್ಕ್ರಿಪ್ಟ್ ಮಾಡ್ತಾ ಇರ್ತಾರೆ, ನಂದ್ ನಂದು ಅವಶ್ಯಕತೆ ಇಲ್ಲ, ನಾನು ಅಲ್ಲಿ ಇರೋದು ಅಟ್ಲೀಸ್ಟ್ ಸುಮ್ನೆ ಕೇಳ್ಕೊಂತ ಹೋದ್ರೆ ಸಾಕು ಅಂತ. ಬಟ್ ಆದ್ರೂ ನಮ್ಮನ್ನು ಇನ್ವಾಲ್ವ್ ಮಾಡ್ತಾರೆ, ಈ ಇದು ಈ ತರ ಏನೋ ಹಿಂಗಿದ್ರೆ ಓಕೆನಾ, ಹಿಂಗ್ ಹೆಂಗ್ ಅನ್ಸ್ತತೋ ಹಂಗ ಅನ್ಸ್ತತೋ ಅಂತ ನಮ್ಮ ಒಪಿನಿಯನ್ ಕೇಳ್ತಾರೆ. Thank you ಅಣ್ಣ. ಅಣ್ಣನ ಜೊತೆ ವರ್ಕ್ ಮಾಡೋದು ನಿಜವಾಗ್ಲೂ ನಾನು ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ.